ಕರಾವಳಿ ಭಾಗದ ಎಲ್ಲರಿಗೂ ಯಕ್ಷಗಾನವನ್ನು ನೋಡಿ ಕೇಳಿ ಎರಡೂ ಬೆಳೆದಿದ್ದೀವಿ ನಾವು.
ಹ್ಮ್.
ಸ್ಕೂಲಲ್ಲಿ, ನಮ್ಮ ಶಾಲೆಯಲ್ಲೆಲ್ಲ ಯಕ್ಷಗಾನ ಟ್ರೈನಿಂಗ್ ಮಾಡ್ತಾಯಿದ್ರು. ಅಲ್ಲಿ ಕಲಿತು ನಾವು ಒಂದು ಎರಡು ವೇಷ ನಾನು ಮಾಡಿದ್ದೀನಿ. ಅದು ಬಿಟ್ಟರೆ ಮತ್ತೇನು ಮಾಡಿಲ್ಲ.
ಹ್ಮ್.
ಬಟ್ ಯಕ್ಷಗಾನ ತುಂಬ ನೋಡಿದ್ದೀನಿ. ಈ ಮೂಲಕ ತುಂಬ thanks ಹೇಳ್ತೀನಿ ಹೋಟ್ಲು ಉದ್ಯಮಿಯವರಿಗೆ.
ಹ್ಮ್.
ನಮಗೆ ಎಲ್ಲ ಕಡೆಗೂ ನಮ್ಮ ಬ್ಯಾನರ್ ಪೋಸ್ಟರ್ಗಳನ್ನು ಅವರವರೇ ಹಾಕೊತಾ ಇದ್ದಾರೆ. ಸಿನಿಮಾದಲ್ಲಿ ಹೆಂಗೆ ಫ್ಯಾನ್ಸ್ ಇದ್ದಾರೋ ಯಕ್ಷಗಾನದಲ್ಲಿ ಡೈ ಹಾರ್ಡ್ ಫ್ಯಾನ್ಸ್ ಇದ್ದಾರೆ.
ಹ್ಮ್ ಹ್ಮ್.
ಯಕ್ಷಗಾನದ ತಾಳ ಏನು ಮದ್ದಲೆ ಮತ್ತು ಚಂಡೆ ಯಾವ ಇಂಟರ್ನ್ಯಾಷನಲ್ ಸೌಂಡಿಗೂ ಕಮ್ಮಿ ಇಲ್ಲ.
ಹ್ಮ್.
ನಿಮಗೆ ಥಿಯೇಟ್ರ್ ಅಲ್ಲಾಡುತ್ತಂತ ಗ್ಯಾರಂಟಿ.
ಹೌದು. ನಿಮ್ಮ ಒಂದು ಪ್ರಪಂಚ ಅಂತ ಹೇಳಿದ್ರಿ, ಕುಂದಾಪುರ ಮೂಲದವರು ನೀವು ಕೂಡ. ಆಗ ನೀವು ಮೊದಲನೇ ಬಾರಿ ಯಕ್ಷಗಾನ ನೋಡಿದಾಗ ನಿಮ್ಗಾದಂತಹ ರೋಮಾಂಚನ, ಈ ಒಂದು ಕತೆ, ಈ ಒಂದು ಸ್ಕ್ರೀನ್ ಪ್ಲೇ ನನ್ನ ಒಂದು ನಿರ್ದೇಶನದಲ್ಲಿ ಬರಬೇಕು ಅಂತ ಅನ್ಸಿದ್ದು ನಿಮ್ಗೆ ಯಾವಾಗ?
ಅದೇ ಒಂದು 12 ವರ್ಷದ ಹಿಂದೆ. ಕರಾವಳಿ ಭಾಗದವ್ರಿಗೆ ಒಂದು ಅದೃಷ್ಟ ಏನನ್ನ ಹೇಳಿದ್ರೆ, ನಾವು ಚಿಕ್ಕ ವಯಸ್ಸಿಂದ ನಮಗೆ ಅದು ಗೊತ್ತು ಗೊತ್ತಿಲ್ಲದೆ ಅದು ನಮ್ಮ ಒಳಗಡೆ ಬಂದಿರುತ್ತೆ.
ಹ್ಮ್ ಹ್ಮ್.
ಪ್ರತಿಯೊಬ್ಬರಿಗೂ, ಕರಾವಳಿ ಭಾಗದ ಎಲ್ಲರಿಗೂ ಯಕ್ಷಗಾನವನ್ನು ನೋಡಿ ಕೇಳಿ ಎರಡೂ ಬೆಳೆದಿದ್ದೀವಿ ನಾವು.
ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ಪ್ರತಿಯೊಬ್ಬರ ಹತ್ರ ಅದ್ರ ಒಳಗಡೆ ಒಂದು ವಿಷಯ, ಅದು ಭಗವಂತನ ಆಶೀರ್ವಾದ ಇದ್ದಂಗೆ ನಮಗೆ. ಈ ನಿಟ್ಟಿನಲ್ಲಿ ನಾನು ಇದನ್ನು ಮಾಡಬೇಕು ಅಂತ ಅಂದವಾಗ ನನಗೆ ಮಾಡ್ತೀನಂತ ನನಗೆ ಏನು ಗಟ್ಟಿ ಧೈರ್ಯ ಇರಲಿಲ್ಲ. ಸೊ ಎಲ್ಲದೂ ಯಕ್ಷಗಾನವೇ ಅದೇ ನಮ್ಮನ್ನು ದೈವದ ಥರ ನಮ್ಮನ್ನು ಕರ್ಕೊಂಡು ಹೋಯ್ತು ಮುಂದೆ. ಇಲ್ಲಿ ತನಕನೂ ಏನು ನಡೀತಿದೆ ಎಲ್ಲವೂ ಮಿರಾಕಲ್ ಥರದಲ್ಲಿ ನಡೀತಾ ಇದೆ.
ಅಂದ್ರೆ ನೀವು ಆ ಮೂಲದವರೇ ಕುಂದಾಪುರ ಮೂಲದವರೇ ಆಗಿರೋದ್ರಿಂದ ನೋಡಿ ಬೆಳೀತಿರುವಂತಹ ಸಂಖ್ಯೆ ಹೆಚ್ಚಾಗಿರತ್ತೆ. ನೀವು ಪಾತ್ರ ಮಾಡಿದ್ರ ಯಕ್ಷಗಾನದಲ್ಲಿ ಯಾವತ್ತಾದ್ರೂ ಬಣ್ಣ ಹಚ್ಚಿದ್ರ?
ನಾನು ಖಂಡಿತ ಮಾಡಿದ್ದೀನಿ. ಯಕ್ಷಗಾನದಲ್ಲಿ ಮೊದಲಿಗೆ ಬಾಲಗೋಪಾಲ ಅಂತ ಬರುತ್ತೆ, ಜಯ ವಿಜಯ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ.
ಹ್ಮ್ ಹ್ಮ್.
ಆ ಇದಕ್ಕೆ ಆ ಟೈಮಿಗೆ ನಾನು ಚಿಕ್ಕ ವಯಸ್ಸಲ್ಲಿರಬೇಕಾದ್ರೆ ಸ್ಕೂಲಲ್ಲಿ, ನಮ್ಮ ಶಾಲೆಯಲ್ಲೆಲ್ಲ ಯಕ್ಷಗಾನ ಟ್ರೈನಿಂಗ್ ಮಾಡ್ತಾಯಿದ್ರು. ಅಲ್ಲಿ ಕಲಿತು ನಾವು ಒಂದು ಎರಡು ವೇಷ ನಾನು ಮಾಡಿದ್ದೀನಿ. ಅದು ಬಿಟ್ಟರೆ ಮತ್ತೇನು ಮಾಡಿಲ್ಲ.
ಹ್ಮ್.
ಬಟ್ ಯಕ್ಷಗಾನ ತುಂಬ ನೋಡಿದ್ದೀನಿ.
ತುಂಬಾ ನೋಡಿದೀರ. ಇದೇ ಏಪ್ರಿಲ್ 18ನೇ ತಾರೀಕು ವೀರಚಂದ್ರಹಾಸ ರಿಲೀಸ್ ಆಗ್ತಾ ಇದೆ. ಇದ್ರ ರಿಲೀಸ್ ತಯಾರಿ ಯಾವ ರೀತಿ ನಡೀತಾ ಇದೆ?
ಪ್ರಮೋಷನ್ ಆ್ಯಕ್ಟಿವಿಟೀಸ್ ಎಲ್ಲ ಕಡೆಗೂ ಮಾಡ್ತಾ ಇದ್ದೀವಿ. ನನಗೆ ಈ ಮೂಲಕ ತುಂಬ thanks ಹೇಳ್ತೀನಿ ಹೋಟ್ಲು ಉದ್ಯಮಿಯವರಿಗೆ.
ಹ್ಮ್.
ನಮಗೆ ಎಲ್ಲ ಕಡೆಗೂ ನಮ್ಮ ಬ್ಯಾನರ್ ಪೋಸ್ಟರ್ಗಳನ್ನು ಅವರವರೇ ಹಾಕೊತಾ ಇದ್ದಾರೆ. ತುಂಬ ಅಂದರೆ ಯಕ್ಷಗಾನದ ಸಿನಿಮಾದಲ್ಲಿ ಹೆಂಗೆ ಫ್ಯಾನ್ಸ್ ಇದ್ದಾರೋ ಯಕ್ಷಗಾನದಲ್ಲಿ ಡೈ ಹಾರ್ಡ್ ಫ್ಯಾನ್ಸ್ ಇದ್ದಾರೆ.
ಹ್ಮ್ ಹ್ಮ್. ಹೌದು.
ಸೊ ಹಾಗಾಗಿ ಅವರೆಲ್ಲರೂ ಇದನ್ನು ಈ ರಥವನ್ನು ಎಳೆದು ನಿಮ್ಗೆ ಖಂಡಿತ ಇಡೀ ಪ್ರಪಂಚಕ್ಕೆ ತೋರಿಸ್ತಾರೆ ಅಂತ ನಂಬಿಕೆ ನನಗಿದೆ.
ಹ್ಮ್ ಹ್ಮ್.
ಎಸ್ಪೆಷಲಿ ನಮ್ಮ ಊರು ಭಾಗದ ಯಕ್ಷಗಾನ ಕಲಾವಿದರಾಗಿರಲಿ, ಯಕ್ಷಗಾನ ಪ್ರೇಮಿಗಳಾಗಿರಲಿ, ಅವ್ರ ಮುಂದೆ ಯಾರೂ ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಹಾ.
ಅಂದರೆ ಆ ಮಟ್ಟದ ಯಕ್ಷಗಾನವನ್ನು ಪ್ರೀತಿಸುವವರು ನಮ್ಮ ಊರಲ್ಲಿದ್ದಾರೆ, ನಮ್ಮ ಕರಾವಳಿ ಭಾಗದವರಿದ್ದಾರೆ.
ಹ್ಮ್ ಹ್ಮ್.
ಕರಾವಳಿ ಭಾಗದವ್ರು ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಕರಾವಳಿ ಭಾಗದವರು ಬೆಂಗಳೂರಲ್ಲಿ ಹತ್ರ ಹತ್ರ 19.5 ಲಕ್ಷ ಜನ ಇದ್ದಾರೆ.
<chuckles>
ಸೊ ಅಂದರೆ ಕರಾವಳಿಯ ವಿಶೇಷತೆ ಅದು.
ಹೌದು.
ಎಲ್ಲ ಕೆಲಸದಲ್ಲೂ ಎಲ್ಲ ಇದರಲ್ಲೂ ತೊಡಗಿಸ್ಕೊಂಡು ಏನು ನಿರಂತರವಾಗಿ ಆ್ಯಕ್ಟಿವ್ ಆಗಿರ್ತಾರೆ.
ಹ್ಮ್ ಹ್ಮ್
ಸೊ ಅದೊಂದು ವಿಶೇಷ. ನಾವು ಚಿಕ್ಕಂದಿನ ವಯಸ್ಸಿಂದ ನಾವು ಕಲ್ತ್ಕೊಂಡ್ಬಂದಿದ್ದೆ ಅದೇ, ಏನೇ ಮಾಡು ಆ್ಯಕ್ಟಿವ್ ಆಗಿರೋ ಕೆಲಸ ಮಾಡ್ತಾ ಇರುವಂಥ.
ಹ್ಮ್ ಹ್ಮ್
ಈ ನಿಟ್ಟಿನಲ್ಲಿ ಯಕ್ಷಗಾನದ ಇದು ಹೊಸ ಹೆಜ್ಜೆ. ಇದಕ್ಕೆ ನಾನು ದಾರಿಯಾಗಿರೋದು ನನಗೆ ತುಂಬ ಖುಷಿ. ಅಂದರೆ ನನ್ನಿಂದ ಇದು ಆಯ್ತಲ್ಲ ಅಂತ ಒಂದು ಖುಷಿ ಆಗ್ತಾ ಇದೆ.
ಹ್ಮ್ ಹ್ಮ್
ಜೀವಮಾನದಲ್ಲಿ ಒಂದು ನನಗೊಂದು ಸಾಧನೆ ಇದು ಮಾಡ್ದಂಗೆ. ಖಂಡಿತ ಇದೇ ಏಪ್ರಿಲ್ 18ಕ್ಕೆ ಒಂದು ಹೊಸ ಯಕ್ಷಗಾನದ ಹಬ್ಬವನ್ನು ನೋಡ್ತೀರಾ.
ಹ್ಮ್
ಜನರು ಥಿಯೇಟ್ರಲ್ಲಿ ನೋಡಿದವಾಗ ಕೊಡುವಂಥ ಖುಷಿ ನನಗೀಗಲೇ ಅದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ನಾನು ಎಷ್ಟು ಖುಷಿ ಪಟ್ಟಿದ್ದೀನಿ. ಆ್ಯಸ್ ಎ 140 ಸಿನಿಮಾ ಮಾಡಿದ್ದೀನಿ ಇಲ್ಲಿ ತನಕ ಕೆಲಸಗಾರನಾಗಿ.
ಹ್ಮ್
ಆ 140 ಸಿನಿಮಾದ ಕೆಲಸ ಮಾಡಿದ ಖುಷಿ ಇದೊಂದು ಖುಷಿ.
ಹ್ಮ್
ಅಷ್ಟು ಸಮಾನವಾಗಿ ನಮಗೆ ಸಿಕ್ಕಿದೆ. ಎಸ್ಪೆಷಲಿ ಸೌಂಡ್ ಡಿಪಾರ್ಟ್ಮೆಂಟ್ ಅಂತ ಬಂದರೆ ತುಂಬ ಯುನೀಕಾಗಿ ಇದನ್ನು ಡಿಸೈನ್ ಮಾಡಿದ್ದೀವಿ.
ಹ್ಮ್ ಹ್ಮ್
ನಮ್ಮ ಯಕ್ಷಗಾನದ ತಾಳ ಏನು ಮದ್ದಲೆ ಮತ್ತು ಚಂಡೆ ಯಾವ ಇಂಟರ್ನ್ಯಾಷನಲ್ ಸೌಂಡಿಗೂ ಕಮ್ಮಿ ಇಲ್ಲ.
ಹ್ಮ್ <laughs> ಹೌದು.
ನಿಮಗೆ ಥಿಯೇಟ್ರ್ ಅಲ್ಲಾಡುತ್ತಂತ ಗ್ಯಾರಂಟಿ.
<laughs> ಅಂದ್ರೆ ಭರ್ಜರಿ ಸೌಂಡ್ ಅಂತೂ ಇದ್ದೇ ಇರತ್ತೆ ಅಂತ ಹೇಳಿ.
ಸೊ ಖಂಡಿತ ಖಂಡಿತ. ಅಂದರೆ ಒಂದು ನಮ್ಮ ಇಂಡಿಯನ್ ಇನ್ಸ್ಟ್ರೂಮೆಂಟಲ್ಲಿ ಇಷ್ಟೊಂದು ಸೌಂಡ್ ಇದೆ ಅಂತ ನನಗೆ ಇಲ್ಲಿ ರೆಕಾರ್ಡ್ ಮಾಡಿ ಆದ್ಮೇಲೆ ಅದನ್ನ US ಪ್ರೋಸೆಸ್ಸಿಗೆ ಕಳಿಸಿದ್ದೆ.
ಹ್ಮ್ ಹ್ಮ್
ಪ್ರೋಸೆಸ್ ಆಗಿ ಬಂದಾದ್ಮೇಲೆ ನನಗೆ ಗೊತ್ತಾಯಿತು ನಮ್ಮ ಸೌಂಡಲ್ಲಿ ಇಷ್ಟೊಂದಿದೆ ಅಂತ.
ಹ್ಮ್
ಸೊ ಅದು ಇನ್ ಡೀಟೇಲ್ ನಾವು ವರ್ಕ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಹಾಗಾಗಿ ಇನ್ನೊಂದು ಪ್ರಯತ್ನ ಏನಂತ ಹೇಳಿದ್ರೆ, ಒಂದೇ ಪ್ಲೇಸಲ್ಲಿ ನಾವು ಹತ್ರ ಹತ್ರ 450ರಿಂದ 500 ವೇಷಗಳನ್ನು ಹಾಕಿದ್ದೀವಿ.
ಓಕೆ, ನೈಸ್.
ಸೊ ಅದೊಂದು ಯುನೀಕು.
ಹ್ಮ್
ಎಲ್ಲರ ಅಂದರೆ ನಾವು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಆಗುತ್ತಂತ. ಯಕ್ಷಗಾನವೇ ನಮ್ಮನ್ನು ಕರ್ಕೊಂಡು ಹೋಯ್ತು. ಅದಾದಮೇಲೆ ಖುಷಿ ಏನಂದ್ರೆ ಎಲ್ಲ ಈ ವರ್ಷದ ಸಿನಿಮಾದಲ್ಲಿ ನನ್ನ ಎಲ್ಲ ದುಡಿಮೆ ಏನಿದೆ ಒಂದು ರೈಟ್ ಪ್ಲೇಸಿಗೆ ಯಕ್ಷಗಾನ ಕಲಾವಿದರಿಗಾಗಲಿ, ಯಕ್ಷಗಾನ ಅದನ್ನು ಕಾಸ್ಟ್ಯೂಮ್ ತಂದವರಿಗಾಗಲಿ, ಮೇಕಪ್ ಬಣ್ಣ ತಗೊಬಂದವರಿಗಾಗಲಿ, ಈ ಡಿಪಾರ್ಟ್ಮೆಂಟಿಗೆಲ್ಲ ಹೋಯ್ತಲ್ಲ ಅಂತ ಖುಷಿ ಒಳಗಡೆ.
ಹ್ಮ್ ಹ್ಮ್ ಹ್ಮ್
ವರ್ಷಕ್ಕೊಂದು ಸಿನಿಮಾ ಮಾಡುವಂಥ ಹವ್ಯಾಸ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಥರ.
ಹ್ಮ್ <laughs>
ಸೊ ಈ ವರ್ಷ ಒಂದು ಖುಷಿ ಇದೆ. ಓಕೆ, ಇಷ್ಟು ವರ್ಷದ ನಾನು ಏನು ಇನ್ಪುಟ್, ನಾನು ಇವತ್ತೇನಾದ್ರು ಸಂಗೀತ ನಿರ್ದೇಶಕ ಅಂತ ಅನಿಸಿ ಈ ಮಟ್ಟಕ್ಕೆ ಬಂದಿದ್ದಿದ್ರೆ ಅದಕ್ಕೆ 100ಕ್ಕಿಂತ 200% ಅದರದ ಕ್ರೆಡಿಟ್ ಗೋಸ್ ಟು ಯಕ್ಷಗಾನ.
ಕನಸು.
ಅದು ನಮ್ಮ ಒಳಗಡೆ ಅಷ್ಟೊಂದು ಇಂಪ್ಯಾಕ್ಟ್ ಮಾಡಿದೆ.
ಹ್ಮ್
ಪದಗಳಾಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಇಲ್ಲಾಂದರೆ ಇಷ್ಟು ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ನನ್ನ ಲೆಕ್ಕದ ಪ್ರಕಾರ.
ಹ್ಮ್ ಹ್ಮ್
ಒಂದು ಒಳ್ಳೆಯ ಪ್ರಯತ್ನ, ಯಕ್ಷಗಾನವನ್ನು ವಿಶ್ವಗಾನ ಮಾಡುವಂಥ ಒಂದು ಪ್ರಯತ್ನ.
ಹ್ಮ್ ವಾವ್.
ಇದಕ್ಕೆ ಎಲ್ಲ ಕರುನಾಡಿನ ಜನರು, ಕರ್ನಾಟಕದ ಒಂದು ಇದು ನಮ್ಮ ಕಲ್ಚರ್, ಮುಖ್ಯ ಕಲ್ಚರ್.
ಹೌದು.
ನೀವು ಎಲ್ಲೇ ಹೋದರೂ, ಯಾವುದೇ ಏರ್ಪೋರ್ಟಿಗೆ ಹೋದರೂ ಕರ್ನಾಟಕದ ಕಲ್ಚರ್ ಅಂತ ನಾವು ರೆಪ್ರೆಸೆಂಟ್ ನಿಲ್ಲಿಸ್ಬೇಕನ್ನೋ ಯಕ್ಷಗಾನದ ಮೂರ್ತಿನೇ ನಿಲ್ಲಿಸಿರ್ತಾರೆ. ಸೊ ಹಾಗಾಗಿ ನಮ್ಮ ನಿಮ್ಮೆಲ್ಲರ ಒಂದು ಜವಾಬ್ದಾರಿ, ಕರ್ತವ್ಯ, ನಮ್ಮ ಕಲೆಯನ್ನು ಹೊರಗಿನವರಿಗೂ ಪ್ರೆಸೆಂಟ್ ಮಾಡಬೇಕು ಅಂತ ನಮ್ಮ ಆಸೆ. ಖಂಡಿತ ಬನ್ನಿ, ಕೈ ಜೋಡಿಸಿ. ಇದೇ 18ನೇ ತಾರೀಕು, ಏಪ್ರಿಲ್ 18ನೇ ತಾರೀಕಿನಿಂದ ಯಕ್ಷ ವೈಭವ ಸ್ಟಾರ್ಟ್ ಆಗುತ್ತೆ. ವೀರಚಂದ್ರಹಾಸ ಎನ್ನುವಂಥ ಕಥಾಹಂದರವನ್ನು ಇಟ್ಕೊಂಡು ಥಿಯೇಟ್ರಿಗೆ ಬರ್ತಾ ಇದ್ದೀವಿ. ಬೆಳ್ಳಿ ತೆರೆ ಮೇಲೆ ಯಕ್ಷಗಾನವನ್ನು ನೋಡಿ ಸಂಭ್ರಮಿಸೋಣ. ಎಲ್ಲರೂ ಇಡೀ ಪ್ರಪಂಚಕ್ಕೆ ಯಕ್ಷಗಾನವನ್ನು ವಿಶ್ವಗಾನ ಮಾಡುವತ್ತ ಸಾಗೋಣ.